ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಬೆಳಗುಂಬ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಶಾಸಕ H.C. ಬಾಲಕೃಷ್ಣರವರು ಭೇಟಿ ಕೊಟ್ಟು ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ಸಮಸ್ಯೆಗಳನ್ನು ಬಗೆಹರಿಸುವಂತೆ ತಿಳಿಸಿ ಜನಸಂಪರ್ಕ ಸಭೆಯನ್ನು ನಡೆಸಿದರು.
ಈಗ ಕರ್ಕೊಂಬಂದು ಅಳತೆ ಮಾಡ್ಸೋದು ಅವೆಲ್ಲ ನಕಾಶಿದಾರಿದು ಅದೆಲ್ಲ ಬರ್ಕೊಂಡು ನೋಟ್ ಮಾಡ್ಕೊಂಡು ಬರ್ಕೋ, ಅವೆಲ್ಲ ನಿನ್ ಜವಾಬ್ದಾರಿ. KEB ಕೆಲಸ ನಿನ್ ಜವಾಬ್ದಾರಿ. ನೋಡ್ರಿ ಸಾಹೇಬ್ರೆ, ಅಲ್ಲಿ ಯಾವ್ದೋ ಒಂದು ಲೈನ್ ಹೇಳಿದ್ರಲ್ಲ, ಬರ್ಕೋ ಅದನ್ನ. ಬರ್ಕೊಂಡು ಕೆಲ್ಸಗಳಾಗ್ಬೇಕು, ಸುಮ್ಮನೆ ಏನೋ ಬರೀ ಓದ್ಲಾ ಹೊಡೆದ್ರೆ ಆಗಲ್ಲ, ಆಯ್ತಾ? ಆಗ್ಬೇಕು ನೋಡಪ್ಪ.
ಸರ್, ಇದು ಮೋರಿನೇ
ಇಂಜಿನಿಯರಿಂಗ್ ಸೆಕ್ಷನ್ ಕೆಲಸ ಎಲ್ಲ ನಿನ್ ಜವಾಬ್ದಾರಿ. ಏನೇನು ಈಗ ಏನೋ ತೋರ್ಸವ್ರ ನೋಡಿ, ಪ್ರಪೋಸ್ ಮಾಡಿ. ಈಗ ಎಲ್ಲೆಲ್ಲಿ ಮನೆಗಳವಲ್ಲ ಊರೂರು ಒಳಗಡೆ last ಗಂಟೆ ಅಪ್ರೋಚ್ ರೋಡ್ಗಳು.
Approach road sir, approach road
ಈಗ ನೋಡಿ, ಇಲ್ಲಿ ಮೋರಿ ಮಾಡ್ಬೇಕು. ಇಲ್ಲಿ ಮೋರಿ ಮಾಡದೆ ಹೋದ್ರೆ ನೀರೆಲ್ಲ ಹೋಯ್ತದೆ, ಮೇಲೆ ಹರ್ಕೊಂಡು ಹೋಯ್ತದೆ ನೀರು.
sir. Even today ಇದನ್ನ ಅವ್ರು ಏನ್ ಮಾಡಿದ್ರೆ, ಹಿಂದೆ ಕೆಶಿಪ್ ಮಾಡಿದ್ರು, KDSL hand over ಮಾಡಿದ್ದಾರೆ ಸರ್.
sir, ಮೋರಿ ಇದೆ, ಫ್ರಂಟಲ್ಲಿ ಮೋರಿ ಇದೆ. ಈ ಕಡೆ
KDSL ಇರೋದು ಹ್ಯಾಂಡ್ ಓವರ್ ಮಾಡಿದ್ರು.
ಈಗ ಯಾರ ಏನೋ ಮಾಡ್ಕೊಳ್ಳಿ, ಈಗ ನಮ್ಮ ಕಂಟ್ರೋಲ್ ಇಲ್ವಾ ಇದು?
ಇಲ್ಲ ಇಲ್ಲ
ಇಲ್ಲ, KDSL control ಅವ್ರ ಮೇಂಟೆನೆನ್ಸ್ ಎಲ್ಲ ಇದೆ ಸರ್. ಅವರಲ್ಲೇ ಇದೆ ಸರ್.
ಸರ್, ಊರಿಗೆ ಮೋರಿ ಇಲ್ವಲ್ಲ ಸರ್ ಇಲ್ಲಿ ಏಕ
ಆಯ್ತು, ಕರ್ಸ್ರಿ ಅವ್ರನ್ನ.
ನಾಗರಾಜ್ ಕಳಿಸ್ತಾರೆ ಹೌದು ಸರ್, ಅವರೇನೆ ಈಗ
ಮೇಂಟೆನೆನ್ಸ್ ಅಂದ್ರೆ ಅವರೇ ಕೆಲಸ ಮಾಡ್ಬೇಕು ಈಗ. ಏ ಆಯ್ತಪ್ಪ, ನನಗೆ ಸುಮ್ಮನೆ ಮಿಸ್ಗೈಡ್
ಮಾಡೋದು ಬೇಡ, ಇದು ಮಾಡ್ಬೋದು, ಅವರು ಮಾಡ್ಬೋದು, ಮಾಡ್ಬೋದು ಸರ್, ಮಾಡ್ಬೋದು ಸರ್.
ಮಾಡಬೇಡಿ ನಮ್ಗೆ. ಕರ್ಸಿ ಅವ್ರನ್ನ, ನನ್ನ ಹತ್ರ ಕರ್ಸಿ ಅವ್ರನ್ನ.
ನಾಗರಾಜ್ ಹೇಳ್ತೀನಿ ಸರ್, KRDSL Nagaraj
KRDC ಅಲ್ಲ, ಅವ್ನ್ ಕರ್ಸಿ ಅವ್ರನ್ನ, ಕರ್ಸ ಅವ್ರನ್ನ, KRDC engineer ಕರ್ಸ.
ಬಿಡಿಸ್ತೀನಿ ಹ್ಞೂ, ಏಕ ನಮ್ದೇನೆ, ನಾವೇ ಬಿಡ್ತೀವಿ, ನಾವೇ ಬಿಡ್ತೀವಿ.
ಬಿಡ್ತೀಯ ಗುರು? ಖಂಡಿತ ಮಾಡ್ತೀನಿ.
ಎಲ್ಲ ಇವ್ರದ್ದೇ ಅಣ್ಣ ಜಮೀನು ಈ ಕಡೆ.
ಏಕ ನಮ್ದೇನೆ, ನಾವೇ ಬಿಡಿಸ್ತೀನಿ.
ಹೌದಾ ಮಹೇಶ, ಇದೊಂದು ಮೋರಿ ತಗೊಳಪ್ಪ ಇವ್ರಿಗೆ. ಇದೊಂದು ಮೋರಿ ಮಾಡ್ಸೋ ಡ್ರೈನೇಜು
ಹೌದು,
ಇವ್ರದೇ ಅಂತೆ, ಇವ್ರದೇ ಅಂತೆ,
ಏನಿಲ್ಲ ಏನಿಲ್ಲ, ಜಮೀನೆಲ್ಲ ಇವ್ರದೇ.
ಆ ಫ್ರಂಟಿಂದ ಅಂಗಡಿನೂ ನಮ್ದೇನೆ, ಫ್ರಂಟ್ ಏಕ ನಮ್ದೇನೆ
ಸೇರ್ಸ್ಕೊಬಿಡೋದಿನ
ರೋಡ್ ತವಿಂದ ಅಲ್ಲಿ
ಇದು.
ಅಲ್ಲಿ ಗಂಟ ಮಾಡಿಸ್ಬಿಡು ಮೋರಿನ.
ಗಂಟನ ಅವ್ರದೇ, ದೇವಸ್ಥಾನ ಗಂಟನ ಅವ್ರದ್ದು.
ಆಯ್ತಣ್ಣ.
ಇದೊಂಚೂರು ನೀಟಾಗಿ ಮೋರಿ ನೋಡಿ, ಇದೊಂಚೂರು ಕಾಂಕ್ರೀಟ್ ಹಾಕ್ಸಿ, ಇಲ್ಲೆಲ್ಲ ನೀರು ಹೋಗಂಗೆ
ಮಾಡ್ಸನ್ ಬಿಡಿ ಹಂಗೇನೆ.
ಹೇಳಿದೀನಿ. ಅವ್ರು ಬರ್ತಾರೆ ಸಪ್ರೇಟಾಗಿ, ಕರ್ಕೊಂಬಂದು ತೋರಿಸಿ ಸೇರ್ಸಿ ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ಹಾಂ,
ಸ್ಲ್ಯಾಬ್ ಹಾಕ್ಬಿಡ್ಸತ್ತೆ
ಅದೇ ಇದನ್ನು ಸ್ಲ್ಯಾಬ್ ಹಾಕ್ಸ್ಬಿಟ್ಟು
ಚಿಕ್ಕ ರೋಡು. ನಾನು ಹಿಂದೆಗಡೆ ಎಲ್ಲ ಒಂದು ಮೂರ್ನಾಲ್ಕು ಮನೆ ಅಣ್ಣ ಈ ಕಡೆ ಹೋಗಕ್ಕೆ ಅವ್ರಿಗೆ ಸ್ವಲ್ಪ ಹಿಂಸೆ.
ಈಗ ನಾನು ನಿನ್ನ ರೋಡ್ ಬಿಡಿಸ್ಕೊಡ್ತೀನಿ ಅಂದ್ರೆ ಮಾಡಿಸ್ಕೊಡ್ತೀನಿ.
ಎಲ್ಲರದು ಅವ್ರವ್ರದ್ದು ಎಲ್ಲ ಮಾಡ್ಸಕ್ಕೆ ರೆಡಿ ಅವ್ರವ್ರು. ಈ ಮನೆಯವರು ರೆಡಿ ಅವ್ರು, ಇಲ್ಲೆಲ್ಲ ಕಾಂಕ್ರೀಟ್.
ಯಾರು ಈಗ ಇಲ್ಲಿ ಕಳಿಸ್ತೀನಿ, ಮಾಡ್ಸಪ್ಪ ಹೇಳಿದೆ ನಿಮಗೆ. ಬರ್ತಾರೆ.
ಬೆಳಗುಂಬ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಇವತ್ತು ಜನಸಂಪರ್ಕ ಸಭೆಯನ್ನ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದೀರಿ.
ಇವತ್ತು ಏನೇನು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ಕೊಂಡಿದ್ದೀರಿ?
ಕಾರ್ಯಕ್ರಮ ಅನ್ನೋದಕ್ಕಿಂತ ಮುಖ್ಯವಾಗಿ ಚುನಾವಣೆಯಲ್ಲಿ ಜನ ನನ್ನನ್ನು 5ನೇ ಬಾರಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೋಸ್ಕರ ಪ್ರತಿ ಹಳ್ಳಿ ಕೂಡ ಭೇಟಿ ಕೊಡ್ತಾ ಇದ್ದೀನಿ. ಸ್ಥಳೀಯವಾದಂಥ ಸಮಸ್ಯೆಗಳ ಬಗ್ಗೆ ಅವ್ರೇನು ಜನಗಳು ಅಹವಾಲನ್ನು ಕೊಡ್ತಾರೆ ಅದನ್ನು ಅಟೆಂಡ್ ಮಾಡ್ತಕ್ಕಂಥ ಕೆಲಸ, ಅದನ್ನು ಕೈಗೆತ್ಕೊಳ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ.
ಆಲಿಸ್ಬೋದು. ಈಗ MLC ಚುನಾವಣೆ ಬರ್ತಾ ಇದೆ, ಅಭ್ಯರ್ಥಿ ಪುಟ್ಟಣ್ಣಯವರೇನಾ ಅಥವಾ ಬೇರೆಯವರು?
ಪುಟ್ಟಣ್ಣವರನ್ನೇ.
ಓಕೆ ಸರ್, ಗೆಲುವಿಗೆ ಏನು ನಿಮ್ಮ ರೂಪುರೇಷೆಗಳೇನು ಇಟ್ಕೊಂಡಿದ್ದೀರಿ?
ಪುಟ್ಟಣ್ಣ ಭವಿಷ್ಯ ಅದರಲ್ಲಿ ಚೆನ್ನಾಗಿ ಪಳಗಿದ್ದಾನೆ. ಅವನಿಗೆ ಶಿಕ್ಷಕರ ಬಗ್ಗೆ ಹೆಚ್ಚು ಪ್ರೀತಿ ಮತ್ತು ಒಲವನ್ನು ಹೊಂದಿರತಕ್ಕಂಥ ಅಭ್ಯರ್ಥಿ. ಜೊತೆಗೆ ಭಾಳ ವರ್ಷಗಳಿಂದ ಅವರು ಒಡನಾಡ್ತಲಿದ್ದಾನೆ. ಅವನು ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಶಿಕ್ಷಕರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸವನ್ನು 20 ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾನೆ.
ಮಾಡ್ಕೊಂಡು
ಅದೇ ಅವನ ಗೆಲುವಿಗೆ ಮಾನದಂಡ. ಜೊತೆಗೆ ನಾವೆಲ್ಲ ಇದ್ದೀವಿ, ಸರ್ಕಾರ ಇದೆ. ಸರ್ಕಾರ ಇರೋದ್ರಿಂದ ಸ್ವಲ್ಪ ಇನ್ನೂ ಹೆಚ್ಚು ಅವನಿಗೆ ಅನುಕೂಲ ಆಗ್ತದೆ.
ನಿನ್ನೆ CM ಮತ್ತು DCM ಭೇಟಿ ಮಾಡಿದ್ದಾರೆ. ಏನು ವಿಚಾರಕ್ಕೆ ಭೇಟಿ ಮಾಡಿದ್ದಾರೆ ಸರ್?
ಹಲವಾರು ವಿಚಾರಕ್ಕೆ ಭೇಟಿ ಮಾಡಿದ್ದೀನಿ. CM ಅವ್ರಿಗೆ ಭೇಟಿ ಮಾಡಿರ್ತಕ್ಕಂಥದ್ದು 25 ಕೋಟಿ ವಿಶೇಷ ಅನುದಾನದ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತೇಳಿ, ನನಗೆ ಕಾಮಗಾರಿಗಳ ಪಟ್ಟಿಯನ್ನು ಕೊಡಿ ಅಂತ ಹೇಳಿದ್ರು. ಅದನ್ನು ಕೊಡಲಿಕ್ಕೆ ಹೋಗಿದೆ. ಅದರ ಜೊತೆಯಲ್ಲಿ ಈಗ ತಾಯಿ ಮಕ್ಕಳ ಹಾಸ್ಪಿಟ್ಲು ಮತ್ತು ಈ ಇರ್ತಕ್ಕಂಥ ಹಾಸ್ಪಿಟ್ಲ್ನ ಶಿಫ್ಟ್ ಮಾಡಿ ಒಂದೇ ಕಡೆ ಮಾಡಬೇಕು. Quarters, doctor quarters, staff nurse quarters ಎಲ್ಲ ಒಂದೇ ಕಡೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಮನವಿ ಕೊಡಲಿಕ್ಕೋಸ್ಕರ CM ಅವ್ರನ್ನ ಭೇಟಿ ಮಾಡಿ.
ಸರ್, ಮಾಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಜನ್ ಡಾಕ್ಟ್ರು ಇಲ್ಲ, ಮಕ್ಕಳ ಡಾಕ್ಟ್ರು ಕೂಡ ಇಲ್ಲ. ತುಂಬ ಜನ ಭಾಳ.
ಅಲ್ಲ, ಅದಕ್ಕೆ ಸರ್ಕಾರದ ಗಮನ ಸೆಳೆದಿದ್ದೇವೆ, ಮಾಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ನನಗೆ ಗೊತ್ತಿರೋಕ್ಕೆ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ, ಅಲ್ಲಿ ಯಾವುದೇ ತೊಂದರೆ ಇಲ್ಲದೆ ನಡೀತಾ ಇದ್ದಾವೆ. ಏನಾದರೂ ಇದ್ದರೆ ನನ್ನ ಗಮನಕ್ಕೆ ತೊಗೊಂಬಂದರೆ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ.
ವಸತಿ ಸಚಿವರು 36,000 ಮನೆ ಮುಂದಿನ ತಿಂಗಳಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಘೋಷಣೆ ಮಾಡವ್ರೆ ನಮ್ಮ ತಾಲೂಕಿಗೆ.
ನಮ್ಮ ತಾಲೂಕಿಗೆ ಮ್ಯಾಕ್ಸಿಮಮ್ ಕೊಡ್ತಾರೆ. ನನ್ನ ಜೊತೆ ಹೆಚ್ಚು ಒಡನಾಟ ಇರೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಬರ್ತಕ್ಕಂಥ ಕೆಲಸ ಮಾಡ್ತೀವಿ.
ನಿಮ್ಮ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಗೈರಾಗುವಂಥ ಅಧಿಕಾರಿಗಳಿಗೆ ಏನು ಕ್ರಮ ಕೈಗೊಳ್ತೀರಾ?
ಈಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದು ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೂ ಕೂಡ ಹೇಳ್ತಾ ಇದ್ದೀವಿ. ಇಲ್ಲಿ 5 ವರ್ಷಗಳ ಕಾಲದಿಂದನೂ ಕೂಡ ಆಡಳಿತ ಜಿಡ್ಡಿಡ್ದಿದೆ. ಯಾವ ಅಧಿಕಾರಿಗಳು ಕಂಟ್ರೋಲ್ ಇಲ್ಲ, ಯಾರಿಗೂ ಲಂಗು ಲಗಾಮಿಲ್ಲ. ಆ ಒಂದು ವ್ಯವಸ್ಥೆನೇ ಇವತ್ತು ಮುಂದುವರಿತದೆ ಅಂತ ಅಧಿಕಾರಿಗಳು ತಿಳ್ಕೊಂಡ್ರೆ ತಪ್ಪಾಗ್ತದೆ. ಅಧಿಕಾರಿಗಳು ಆ ರೀತಿ ಭಾವನೆ ಇರ್ತಕ್ಕಂಥ ಅಧಿಕಾರಿಗಳು ಇಲ್ಲಿಂದ ಅವ್ರು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ಬೋದು. ಇವತ್ತು ಹೊಸ ಶಕೆ ಪ್ರಾರಂಭ ಆಗಿದೆ. ಇವತ್ತು MP ಅವರು ಕೂಡ ನಮಗೆ ಆದೇಶ ಕೊಡ್ತಾ ಇದ್ದಾರೆ, ಇದೇ ರೀತಿ ಕೆಲಸ ಆಗಬೇಕು ಅಂತ. ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. 5 ವರ್ಷ ಆದರೂ ಕೆಲವರು ಚುನಾಯಿತ ಪ್ರತಿನಿಧಿಗಳು ಹಳ್ಳಿಗಳನ್ನೇ ನೋಡಿರಲ್ಲ. ನಾವು ಈಗ ನೋಡಿ, ಚುನಾವಣೆ ಆದ ತಕ್ಷಣವೇ ನಾನು ಎಲ್ಲ ಹಳ್ಳಿಗಳಿಗೂ ಭೇಟಿ ಕೊಡ್ತಾ ಇದ್ದೀನಿ. ಅದರಂತೆ ಇವತ್ತು ಬೆಳಗುಂಬ ಕೊಡ್ತಾ ಇದ್ದೀನಿ. ನಾಡ್ದು ಮಾಡಬಳ್ಳು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಟೂರ್ ಇಟ್ಕೊಂಡಿದ್ದೀವಿ. ಹಂಗೆ ಎಲ್ಲ ಕಡೆ ಹಳ್ಳಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಸ್ಥಳೀಯ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್
ಸರ್, ಈ ಜನಸಂಪರ್ಕ ಸಭೆಯಲ್ಲಿ ಹೆಚ್ಚಾಗಿ ಏನು ಕುಂದುಕೊರತೆ ಕಂಡು ಬರ್ತಾ ಇದೆ ಸರ್ ತಮ್ಮ?
ಹೆಚ್ಚಾಗಿ ಏನು ಕುಂದುಕೊರತೆ ಅಂತಂದರೆ ರೈತರುಗಳ ಅಹವಾಲು ಜಾಸ್ತಿ ಇದೆ. ಖಾತೆ ಬದಲಾವಣೆ ಮಾಡ್ತಕ್ಕಂಥದ್ದು ಅಥವಾ ಪೋಡಿ ಮಾಡ್ತಕ್ಕಂಥದ್ದು, ಮತ್ತು ಜಮೀನು ಮಂಜೂರು ಮಾಡಿಕೊಡಿ ಅಂತ ಕೇಳ್ತಕ್ಕಂಥದ್ದು, ಮತ್ತು ಆಶ್ರಯ ಸೈಟ್ಗಳನ್ನ ಕೊಡಿ ಅಂತ ಕೇಳ್ತಕ್ಕಂಥದ್ದು. ಇದಕ್ಕೆಲ್ಲ ಒಂದು ನೀಲಿ ನಕ್ಷೆಯನ್ನು ತಯಾರು ಮಾಡ್ತಾ ಇದ್ದೀವಿ, ಯಾವ ರೀತಿ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ. ಈಗಾಗಲೇ ನಮಗೆ MP ಅವರು ಕೂಡ ಆದೇಶ ಕೊಟ್ಟಿದ್ದಾರೆ, ಇದನ್ನೆಲ್ಲ ಸರಿ ಮಾಡಬೇಕು ಅಂತೇಳಿ ಅದನ್ನು ಮಾಡ್ತಾ ಇದ್ದೀವಿ. ಮತ್ತು ಇಲ್ಲೆಲ್ಲಿ ನಾವು ಈಗೆಲ್ಲ 1 to 5 ಪೋಡಿ ಮಾಡ್ತಾ ಇರೋದ್ರಿಂದ ಎಲ್ಲಿ ಜಮೀನು ಉಳಿತದೆ ಅಲ್ಲಿ ನಮ್ಮ ಮಾಗಡಿ ಅಕ್ಕಪಕ್ಕ ಇರ್ತಕ್ಕಂಥ ಟೌನಲ್ಲಿ ಮತ್ತು ಹಳ್ಳಿಯ ಜನಗಳಿಗೂ ಕೂಡ ಸೈಟ್ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಕೂಡ ಮಾಡಿದ್ದೀವಿ.
ಸರ್, ಈಗ ಬೆಳಗುಂಬ ಪಂಚಾಯತಿಯಲ್ಲಿ ಜನಿಸಿದ್ದಂಥ ನಾರಾಯಣಪ್ಪನವರು ಸ್ವಾತಂತ್ರ್ಯ ಬಂದಂದು ಕೂಡಕೊಲು ಬೇಸಾಯ ಆರಂಭಿಸಿದ್ರು. ಆ ಬಗಿನಗೆರೆ ಗ್ರಾಮದಲ್ಲಿ ಗಾಂಧಿಗರ್ ಅಂತಿದೆ, ವಿನೋಬ ಭಾವೆ ಎಲ್ಲ ಭೇಟಿ ಕೊಟ್ಟಿರ್ತಾರೆ. ತಮ್ಮ ಕಾಲದಲ್ಲಿ ಅದನ್ನು ಉಳಿಸಿದ್ರೆ ಮುಂದಿನ ಮಕ್ಕಳಿಗೆ ಸ್ಫೂರ್ತಿ ಆಗುತ್ತೆ ಸರ್.
ಖಂಡಿತ ನೀವೇನು ಮಾರ್ಗದರ್ಶನ ಕೊಡ್ತೀರೋ ಅದರಂತೆ ಆಟ ಕೆಲಸ ಮಾಡ್ತೀವಿ. ನಮಗೆ ಸ್ವಲ್ಪ ಮಾಹಿತಿ ಕೊರತೆ ಅದ್ರ ಬಗ್ಗೆ, ಅದನ್ನು ನೀವೇನಾದರೂ ಕೂಡ ನನ್ನ ಹತ್ರ ಚರ್ಚೆ ಮಾಡಿ ಈ ರೀತಿ ಮಾಡಬೇಕು ಅಂತೇಳಿ ನನಗೊಂದು ನನ್ನ ಗಮನಕ್ಕೆ ತಗೊಂಬಂದರೆ ಖಂಡಿತ ನಿಮ್ಮ ಒಡಗೂಡಿ ಅದನ್ನು ಅಭಿವೃದ್ಧಿ ಮಾಡೋಣ
ಇರೋದನ್ನು ಉಳಿಸಿದ್ರೆ ಸಾಕು. ಸತ್ಯ ಸರ್, ಮಣ್ಣಿಗೆ ನಾವು ಸಲ್ಲಿಸೋ ಸೇವೆ ಅದೊಂದು.
ಖಂಡಿತ.
ಮತ್ತು ಮಾನ್ಯ ಅನಂತಕುಮಾರ್ ಹೆಗಡೆ ಅವರು ಸಂಸದರು, ಜನರಿಂದ ಆಯ್ಕೆಯಾದಂಥ ಬಹುಮತ ಗಳಿಸ್ಕೊಂಡಂಥ ಒಬ್ಬ ಮುಖ್ಯಮಂತ್ರಿಯನ್ನು ತುಂಬ ಕೀಳಾಗಿ ಮಾತಾಡ್ತಾರೆ. ಇದು ಪ್ರತಿಕ್ರಿಯೆ ಏನು ಸರ್?
ಅಲ್ಲ, ಅವರ ನಾಲ್ಗೆ ಅವರ ಕುಲ ಹೇಳ್ತದಂತೆ, ಹಂಗೆ ಅವರು ಭಾಳ ಕೆಟ್ಟದಾಗಿ ಮಾತಾಡವ್ರೆ. ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮಗೂ ಇದೆ. ನಾವು ಕೂಡ ಅವರಷ್ಟೇ ತೀಕ್ಷ್ಣವಾಗಿ ಉತ್ತರ ಕೊಡ್ಬೋದು. ಆದರೆ ಅವ್ರ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಬೇರೆ ಬೇರೆ ಇರೋದ್ರಿಂದ ನಾವು ಹಂಗೆ ಉತ್ತರ ಕೊಡೋದಿಲ್ಲ. ಆದರೆ ಅವ್ರಿಗೆ ಎಲ್ಲಿ ಉತ್ತರ ಕೊಡಬೇಕೋ ಅಲ್ಲಿ ಕೊಡ್ತೀವಿ ಅದನ್ನು.
ಸರ್, ಕೆಂಪೇಗೌಡರ ನಾಡು.
ಭವಿಷ್ಯ ಈ ರಾಜ್ಯ ಕಂಡಂಥ ಅಪರೂಪದ ಮುಖ್ಯಮಂತ್ರಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಇದುವರೆಗೂ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳಲ್ಲಿ ಮೊದಲನೇ ಪಂಕ್ತಿಯಲ್ಲಿ ನಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅದು ಬಡವರ ಪರವಾಗಿ ಅವ್ರಿಗಿರ್ತಕ್ಕಂಥ ಕಾಳಜಿ, ಜಾತಿ ವ್ಯವಸ್ಥೆಯನ್ನು ಧಿಕ್ಕರಿಸಿ ಬೇರೆ ಬೇರೆ ನಮ್ಮ ಆಚಾರ ವಿಚಾರಗಳನ್ನು ಕೇವಲ ಮತಕ್ಕೋಸ್ಕರ ಏನು ಇಟ್ಕೊಂಡಿದ್ದಾರೆ ಆಚಾರ ವಿಚಾರಗಳನ್ನ ಅದನ್ನು ಕೂಡ ಧಿಕ್ಕರಿಸಿ ಬಡವ್ರಿಗೆ ಅನುಕೂಲ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ, ಅದಕ್ಕೆ ಜೊತೆಗೆ ಸಾಥ್ ಕೊಡ್ತಾ ಇರ್ತಕ್ಕಂಥ ಉಪಮುಖ್ಯಮಂತ್ರಿ. ಇವತ್ತು ಭಾಳಷ್ಟು ಬಡವರ ಪರವಾಗಿ ಕೆಲಸಗಳಾಗ್ತಾ ಇದ್ದಾವೆ ಈ ರಾಜ್ಯದಲ್ಲಿ.
ಸರ್, ಈ ಬಾರಿ ಆಡಳಿತ ಪಕ್ಷದ MLA ಆಗಿ ಆಯ್ಕೆ ಆಗಿದ್ದೀರಿ ಜನರಿಂದ. ಮಾಗಡಿ ಸೀಮೆ ಹಿಂದೇನೂ ಅಭಿವೃದ್ಧಿ ಮಾಡಿದಿರಿ, ಇಲ್ಲ ಅಂತಲ್ಲ. ಯುವ ಜನರಿಗೆ ಒಂದೊಂದು ಮನೆಗೆ ಕನಿಷ್ಠ ಒಂದು ಊರಿಗೆ 10 ಜನ ಯುವಕರಿಗೆ ಹೊಟ್ಟೆ ತುಂಬಿಸೋ ಕೆಲಸ ಮಾಡಿ ಸರ್. ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಸರ್ ಈ ಬಾರಿ.
ಅದ್ರ ಬಗ್ಗೆನೂ ಕೂಡ ಆಲೋಚನೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲನೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ಮಾಡೋಣ. ಅದ್ರ ಬಗ್ಗೆನೂ ಕೂಡ ಆಲೋಚನೆ ಮಾಡ್ತಾ ಇದ್ದೀವಿ. ಸಾಹೇಬ ಎಲ್ಲ ಬರಪ್ಪ ಇಲ್ಲಿ ಮುಂದಕ್ಕೆ ನೋಡ್ರಿ.
ಎಲ್ಲದ ಜಾಗ ತೋರ್ಸ್ರಿ ಅವ್ರು ಇವ್ರಿಗೆ.
ನಾಳೆನೇ ಕರ್ಕೊಂಡೋಗಿ ತೋರಿಸಿ. ನಿಮ್ಮ ಇಂಜಿನಿಯರು ನಾಳೆ ಬರ್ತಾರೆ, ಅವ್ರಿಗೂ ಕೂಡ ಲೆವೆಲಿಂಗ್ ಬೇಕಾಗ್ತದೆ. ಈ ಇಷ್ಟು ಹಳ್ಳಿಗಳಿಗೆ ನೀರು ಹೋಗ್ಬೇಕಾದ್ರೆ ಎಷ್ಟು ಹೈಟ್ ಕಟ್ಟಬೇಕು, ಆ ಲೆವೆಲ್ ಪರ್ಮಿಟ್ ಮಾಡ್ತದೆ ಅಂತೆಲ್ಲ ಬೇಕಾಗ್ತದೆ. ಅದನ್ನ ನೋಡ್ಬಿಟ್ಟು ನೀವು ರೆಡಿ ಮಾಡಿ.
ಯಾಕಂದ್ರೆ ಬೋರ್ವೆಲ್ ಹೊಡೆಯೋದಕ್ಕೂ ಕೂಡ ಆ ಸರೌಂಡಿಂಗಲ್ಲಿ ನಾವು ಪಾಯಿಂಟ್ ಗುರುತಿಸ್ತೀವಿ ಸರ್. ಆ ಪಾಯಿಂಟ್ ನಿಯರೆಸ್ಟ್ ಪಾಯಿಂಟ್.
ರೋಡ್ಗಳವಲ್ರಿ ನನಗೆ ಕತೆ ಹೇಳಬೇಡಿ, ಗುರ್ಸಿದ್ದೀನಿ ಅಂತ ಕೆಲಸ ಶುರು ಮಾಡಿಸಿ.
ಹೌದು ಸರ್, ಬೋರ್ ಹೊಡೆಯೋಕ್ಕೂ ಅದು ಬೇಕು. ಆಯ್ತು ಸರ್, ಆಯ್ತು,
ನಾಳೆ ಇವರಿಬ್ಬರು ಬರ್ತಾರೆ ನಿಮ್ಮ ಜೊತೆನಲ್ಲಿ. ನಿಮ್ಗೆ ಇನ್ಯಾರು ಬೇಕು ಸರ್ವೇರ್ನೆಲ್ಲ ಕರ್ಕೊಳ್ಳಿ, ಕರ್ಕೊಂಡೋಗಿ ಗುರ್ಸಿ ನನಗೆ ಇನ್ನೊಂದು 3 ದಿವಸದಲ್ಲಿ ಬಂದು ನನಗೆ ಉತ್ತರ ಕೊಡ್ಬೇಕು ನೀವು ಏನಾಗೈತೆ ಅಂತ.
ಸರಿ ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್,
ನೀವಿಬ್ಬರು ಅಷ್ಟೇ, ನೀವು 3 ಜನ ಒಟ್ಟಿಗೆ ಬರ್ಬೇಕು ನನಗೆ.
ಸರಿ ಸರ್,
3 ಜನ ಒಟ್ಟಿಗೆ ಬಂದು ಏನಾಗಿದೆ ಅದ್ರ ಹಣೆ ಬರ ಏನು ಅಂತ ನೀವು ಲೆವೆಲ್ನ ಅಲ್ಲಿ ಲೆವೆಲ್ನ ತಗೊಳ್ಳಿ. ಅದನ್ನು ನೀರು ಇಲ್ಲಿಂದ ಅಲ್ಲಿ ಹೋಗ್ತದೆ ಸರಾಗವಾಗಿ ಅಂತೇಳಿ ಲೆವೆಲ್ ತಗೊಂಡು ನೀವು 3 ಜನ ಒಟ್ಟಿಗೆ ಬಂದು ನನಗೆ ಹೇಳ್ಬೇಕು ಇನ್ನು 3 ದಿವಸದಲ್ಲಿ.
ಆಯ್ತು, ಆಯ್ತು ಆಯ್ತು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.